ಸ್ನೇಹಿತರೆ, ಒಂದು ವಿಶೇಷವಾದ ದೇವಾಲಯ ಇದು. ಒಂದೇ ದಿನ ಎರಡು ಬಾರಿ ಸಮುದ್ರದಲ್ಲಿ ಕಣ್ಮರೆಯಾಗುತ್ತೆ. ಇದಿರುವಂಥದ್ದು ಎಲ್ಲಿ ಅಂತಂದರೆ ಗುಜರಾತಿನ ವಡೋದರ ಪಕ್ಕದಲ್ಲಿರುವಂತಹ ಕವಿ ಕಾಂಬೋಯಿ ಎಂಬ ಹಳ್ಳಿಯಲ್ಲಿದೆ. ಇದು ವಡೋದರ ರೈಲ್ವೆ ಸ್ಟೇಷನ್ಗೆ ಸುಮಾರು 80 ಕಿಲೋಮೀಟರ್ ದೂರದಲ್ಲಿದೆ. ಈ ದೇವಾಲಯದ ಹೆಸರು ಸ್ತಂಭೇಶ್ವರ ಮಹಾದೇವ ಮಂದಿರ. ಈ ಸ್ತಂಭೇಶ್ವರ ಮಹಾದೇವ ದೇವಸ್ಥಾನದಲ್ಲಿ ಸಮುದ್ರದ ನೀರಿನ ಮಟ್ಟ ಹೆಚ್ಚಾಗ್ತದೆ ಮತ್ತು ಇಳೀತಾ ಇರುತ್ತೆ. ಇದು ದಿನಕ್ಕೆ ಎರಡು ಬಾರಿ ಆಗುತ್ತೆ, ಬೆಳಿಗ್ಗೆ ಮತ್ತು ಸಂಜೆ. ಪುರಾಣಗಳ ಪ್ರಕಾರ ಹಿಂದೆ ತಾರಕಾಸುರನು ಶಿವನನ್ನು ಕುರಿತು ತಪಸ್ಸು ಮಾಡಿ ತನ್ನ ಇಚ್ಛೆಯಂತೆ ವರ ಪಡೆಯುತ್ತಾನೆ. ಆ ವರ ಏನಂತಂದರೆ, ಶಿವನ ಮಗನಲ್ಲದೆ ಬೇರೆ ಯಾರಿಂದಲೂ ನನಗೆ ಸಾವು ಬರಬಾರ್ದು ಅಂತ ವರವನ್ನು ಪಡ್ಕೊಂಡು ಇವನು ಏನು ಮಾಡ್ತಾನೆ, ದೇವಲೋಕಕ್ಕೆ ಹೋಗಿ ದೇವತೆಗಳಿಗೆಲ್ಲ ತೊಂದರೆ ಕೊಡ್ತಾ ಇರ್ತಾನೆ. ಮತ್ತು ಇವನ ಹಟ್ಟಹಾಸ, ಅಹಂಕಾರ ಎಲ್ಲ ಜಾಸ್ತಿ ಆದಾಗ ಎಲ್ಲರೂ ಶಿವನ ಬಳಿಗೆ ಹೋಗ್ತಾರೆ, ಮೊರೆ ಹೋಗ್ತಾರೆ. ಆಗ ಶಿವನು ಸುಬ್ರಹ್ಮಣ್ಯೇಶ್ವರ ಕಾರ್ತಿಕೇಯನನ್ನು ಸೃಷ್ಟಿಸಿ ತಾರಕಾಸುರನನ್ನು ವಧೆ ಮಾಡಿಸಿದನು. ತಾರಕಾಸುರನು ಶಿವಭಕ್ತನೆಂಬ ಮಾಹಿತಿ ತಿಳಿದ ಮೇಲೆ ಕಾರ್ತಿಕೇಯನು ದುಃಖಿತನಾದನು. ಆಗ ಮಹಾವಿಷ್ಣು ಪ್ರಾಯಶ್ಚಿತ್ತ ಮಾಡಿಕೊಳ್ಳಲು ಅವಕಾಶ ಕೊಟ್ಟರು. ರಾಕ್ಷಸನನ್ನು ಕೊಂದ ಸ್ಥಳದಲ್ಲಿ ಶಿವಲಿಂಗವನ್ನು ಸ್ಥಾಪಿಸಲು ಹೇಳಿದರು. ಆಗ ಸುಬ್ರಹ್ಮಣ್ಯ ಸ್ವಾಮಿಯು ರಾಕ್ಷಸನನ್ನು ಕೊಂದ ಸ್ಥಳದಲ್ಲಿ ದೇವಾಲಯವನ್ನು ನಿರ್ಮಿಸಿ ಶಿವಲಿಂಗವನ್ನು ಸ್ಥಾಪಿಸಿ ಪೂಜೆ ಸಲ್ಲಿಸುತ್ತಾರೆ. ನೀರಿನ ಮಟ್ಟ ಹೆಚ್ಚಾಗಿ ಸಂಪೂರ್ಣವಾಗಿ ಮುಳುಗುತ್ತದೆ. ದಿನದಲ್ಲಿ ಎರಡು ಬಾರಿ ಈ ರೀತಿ ಆಗುತ್ತದೆ, ಬೆಳಿಗ್ಗೆ ಮತ್ತು ಸಂಜೆ. ಈ ವಿಸ್ಮಯವನ್ನು ನೋಡಲು ಜಗತ್ತಿನಾದ್ಯಂತ ಲಕ್ಷಾಂತರ ಭಕ್ತರು ಈ ದೇವಸ್ಥಾನಕ್ಕೆ ನಿತ್ಯ ಭೇಟಿ ನೀಡುತ್ತಾರೆ. ವಡೋದರ ರೈಲು ನಿಲ್ದಾಣದಿಂದ ಬಸ್ಸು ಮತ್ತು ಟ್ಯಾಕ್ಸಿಗಳ ಸಂಪರ್ಕ ಇದೆ. ಸಮಯ ಸಿಕ್ಕಾಗ ನೀವು ಒಮ್ಮೆ ಭೇಟಿ ನೀಡಿ. ವಂದನೆಗಳು.